ಹ್ಯಾಂಡಿಂದ ಬ್ರಷ್ಷೇ ಮಾಡೋಕ್ಕಾಗಲ್ಲ. ಸೊ ಅದೆಲ್ಲೋ ಓದ್ತಾ ಇದೆ, ಆ ಥರ ಮಾಡಿದ್ರೆ ಬ್ರೈನ್ ಆ್ಯಕ್ಟಿವ್ ಆಗುತ್ತೆ ಅಂತೆಲ್ಲ. ಬಟ್ ಆ ಥರ ಲೆಫ್ಟ್ ಹ್ಯಾಂಡ್ ಅನ್ನೋ ಕಾನ್ಸೆಪ್ಟನ್ನು ಇಟ್ಕೊಂಡು ಇಡೀ ಸಿನಿಮಾ ಮಾಡಿ ಆ್ಯಂಡ್ ಅದರಿಂದ ಏನೇನು ಟ್ವಿಸ್ಟ್ ಟರ್ನ್ಸ್ ಆಗಬಹುದು ಅಂತ ಹೇಳಿ ಸಖತ್ತಾಗಿ ಮಾಡಿದ್ದಾರೆ ಸಿನಿಮಾ. ಇಡೀ ಸಿನಿಮಾದಲ್ಲಿ ನನಗೆ ತುಂಬ ತುಂಬ ಇಷ್ಟ ಆಗಿದ್ದು ಧನು ಅವ್ರ ಪರ್ಫಾರ್ಮೆನ್ಸು. ನನಗೆ ಯಾವಾಗಲೂ ಅನಿಸ್ತಾ ಇರುತ್ತೆ, ಕನ್ನಡಕ್ಕೆ ಅಂದರೆ ನಮ್ಮ ಕನ್ನಡದ ಹುಡುಗಿರು ಎಷ್ಟು ಟ್ಯಾಲೆಂಟೆಡ್ ಆಗಿದ್ದಾರೆ ಮತ್ತು ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ, ಅವ್ರಿಗೆ ಇನ್ನಷ್ಟು ಅವಕಾಶಗಳು ಸಿಗಬೇಕು ಅಂತ. ಸೊ ಆ ನಿಟ್ಟಿನಲ್ಲಿ ನೋಡ್ತಾ ಇದ್ರೆ Dhanu is a very new addition to our Kannada film industry. Voice ಅಂತೂ ಸಖತ್ತಾಗಿದೆ ಆ ಹುಡುಗಿದು. ಸೊ ಅವ್ರಿಗೆ ಆಲ್ the very best ಹೇಳ್ತೀನಿ. ಆ್ಯಂಡ್ diganth ಅವ್ರದ್ದು ಅಫ್ಕೋರ್ಸ್ ನಾವೆಲ್ಲರೂ ನೋಡಿದೀವಿ ಅವ್ರ ಪರ್ಫಾರ್ಮೆನ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ಬಟ್ ಈ ಸಿನಿಮಾದಲ್ಲಿ ಅವ್ರದ್ದು ಹೆಂಗೆ ಲಾಸ್ಟ್ವರೆಗೂ ಹಿಡಿದಿಟ್ಕೊಳ್ತಾರೆ with his acting, comedy, timing ಎಲ್ಲದ್ರಿಂದನೂ. ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ನಿಧಿ ಅವರಾಗಿರಲಿ, ಅನೂಪ್ ಸರ್, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಸಮರ್ಥ ಅವ್ರು ಹೇಳ್ತಾ ಇದ್ರು, ಫಸ್ಟ್ ಟೈಮ್ ಅವ್ರು ಡಿರೆಕ್ಟ್ ಮಾಡ್ತಾ ಇದ್ದಾರೆ. ಮುಂಬೈಯಲ್ಲಿ ಅವ್ರು ಟ್ರೈನಿಂಗ್ ತೊಗೊಂಡು ಬಂದಿದ್ದಾರೆ, ಮುಂಬೈಯಲ್ಲೆಲ್ಲ ವರ್ಕ್ ಮಾಡಿದ್ದಾರೆ, ಮತ್ತು ಕೋಟಿಗೊಬ್ಬ 2 ಅಲ್ಲೂ ಕೂಡ ವರ್ಕ್ ಮಾಡಿದ್ದಾರೆ ಅಂತ. ಸೊ ಫಸ್ಟ್ ಟೈಮ್ ಡೈರೆಕ್ಷನ್ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಈ ಸಿನಿಮಾನ. So I would request everybody to watch this film in theatre. Thank you.
ಬಾರ್ದು ಅಂತ ಒಂದು ಮಾತಿದೆ. ಅದು ಈ ಎಡಗೈ ಇಷ್ಟೆಲ್ಲ ಒಂದು ಅದ್ಭುತವನ್ನು ಕ್ರಿಯೇಟ್ ಮಾಡುತ್ತೆ, ಒಂದು ಚಾರ್ಮನ್ನು ಕ್ರಿಯೇಟ್ ಮಾಡುತ್ತೆ ಅನ್ನೋದು ಭಾಳ ಖುಷಿ ಕೊಟ್ಟಂಥ ಸಿನಿಮಾ ಇವತ್ತು. diganth ಅವರು ಇಡೀ ಸಿನಿಮಾನ ಹೆಗಲಲ್ಲಿ ಹೊತ್ಕೊಂಡು ಹೋಗಿದ್ದಾರೆ. ಒಂದು ಭಾಳ ಖುಷಿ, ಕನ್ನಡ ಇಂಡಸ್ಟ್ರಿಗೆ ಒಂದು ದೊಡ್ಡ ಒಂದು ಈ ರೀತಿಯ ವಿಚಾರಗಳು ಬೇಕು ಅಂತ ಅನಿಸೋದು. ಒಂದು ಹೀರೋ ಒಂದು ಹೀರೋಗೋಸ್ಕರ ನಿಂತ್ಕೊಂಡಾಗ, ಮಲ್ಟಿ ಸ್ಟಾರ್ ಸಿನಿಮಾ ಆದಾಗ, ನಿರೂಪ್ ಅವರು ತಾವೇ ಒಂದು ಅದ್ಭುತ ನಟರಾಗಿ ಹೀರೋ ಆಗಿದ್ಕೊಂಡು diganth ಅವರ ಈ ಸಿನಿಮಾಗೆ ಅವ್ರ ಜೊತೆಯಾಗಿರುವಂಥದ್ದು ಭಾಳ ಅದ್ಭುತ ಅನ್ನಿಸ್ತು. ಒಂದು ಹೊಸ ಅಲೆ ಚಿತ್ರಗಳ ಹೊಸ ಒಂದು ಬುನಾದಿ ಇದು. ಸಮರ್ಥರು ಭಾಳ ಸಮರ್ಥವಾಗಿ ಈ ಚಿತ್ರನ ನಿರ್ದೇಶನ ಮಾಡಿದ್ದಾರೆ. ಇಡೀ ತಂಡ, ವಿಶೇಷವಾಗಿ ಹೀರೋಯಿನ್ ಧನು, ಹೊಸ ಹೊಸ ನಟಿ, ಹೊಸ ಸಿನಿಮಾ, ಮೊದಲ ಬಾರಿಗೆ ಸಿನಿಮಾ ಮಾಡ್ತಿದ್ದಾರೆ ಅನ್ನೋ ಅನಿಸೋದೇ ಇಲ್ಲ. ಅವರ ಹೈಟು, ವೆಯ್ಟು, ಪರ್ಸನಾಲಿಟಿ, ವಿಶೇಷವಾಗಿ ಅವರ ಧ್ವನಿಗೆ ನಾನು ಫ್ಯಾನ್ ಆಗಿಬಿಟ್ಟೆ. ರಾಣಿ ಮುಖರ್ಜಿಯ ಆ ಖರ್ಜು ವಾಯ್ಸ್ ಇಟ್ಕೊಂಡು ಭಾಳ ಅದ್ಭುತವಾದ ಅಭಿನಯವನ್ನು ಮಾಡಿದ್ದಾರೆ. ಇಡೀ ಸಿನಿಮಾ ಮನರಂಜನೆ ಕೊಡುತ್ತೆ. ಸಂಪೂರ್ಣವಾದ ಭರ್ಪೂರವಾದದ್ದು ಕಾಮಿಡಿ ಜೊತೆಗೆ ಎಲ್ಲ ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಇರುವಂಥ ಸಿನಿಮಾ ಇದು. ನಾನಂತೂ ಭಾಳ ಎಂಜಾಯ್ ಮಾಡಿದ್ದೀನಿ. ಒಂದು ಹೊಸ ಅಲೆಯ ಚಿತ್ರವನ್ನು ನೋಡಲಿಕ್ಕೆ ಇಷ್ಟಪಡುವಂಥವರಿಗೆ, ಹೊಸ ರೀತಿಯ ಸಿನಿಮಾವನ್ನು ನೋಡೋಕ್ಕೆ ಇಷ್ಟಪಡುವಂಥವರಿಗೆ ಇದೊಂದು ದೊಡ್ಡ ಟ್ರೀಟ್ ಇದು. ದಯವಿಟ್ಟು ಬನ್ನಿ, ಎಡಗೈ ಸಿನಿಮಾ ನೋಡಿ ಎಂಜಾಯ್ ಮಾಡಿ. ಆಲ್ the very best, ಎಲ್ರಿಗೂ ಒಳ್ಳೆಯದಾಗಲಿ. Thank you. ಕುಟುಂಬಸ್ಥರಿಗೆ ಒಂದು ಧೈರ್ಯವನ್ನು ತಗೊಳ್ಳುವಂಥ, ಅದು ತಗೊಳ್ಳುವಂಥ ಒಂದು ಅವಕಾಶ ಸಿಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಭಾಳಷ್ಟು ಅನಿರೀಕ್ಷಿತವಾಗಿರೋದೊಂದು ಘಟನೆ. ಆ ವಿದ್ಯಾರ್ಥಿಗಳು MBBS ಓದ್ತಾ ಇದ್ದಂಥ ವಿದ್ಯಾರ್ಥಿಗಳು ಊಟದ ಸಮಯದಲ್ಲಿ ಒಂದು ಪ್ಲೇನ್ ಕ್ರಾಶ್ ಆಗಿರುವಂಥದ್ದು, ಯಾವುದೇ ವಿಚಾರ ಗೊತ್ತಿಲ್ಲದೆ ಇರೋ ಸಂದರ್ಭದಲ್ಲಿ ಹೀಗಾಗಿರೋದು ಭಾಳ ದುರಂತ ಇದು. ಹೀಗಾಗಬಾರ್ದಾಗಿತ್ತು. ಇದನ್ನು ಸಹಿಸುವಂಥ ಶಕ್ತಿ ಅವರಿಗೆಲ್ಲ ನೀಡಲಿ, ಅವ್ರ ಕುಟುಂಬಸ್ಥರಿಗೆ ನೀಡಲಿ ಅಂತ ನಾನು ಆಶಿಸ್ತೀನಿ. ಒಳ್ಳೆಯದಾಗಲಿ. ಇನ್ನು ಮುಂದೆ ಈ ರೀತಿ ದುರಂತಗಳು ಆಗದೇ ಇರಲಿ ಅಂತ ನಾನು ದೇವರಲ್ಲಿ ಬೇಡ್ತೀನಿ.
ಅಪಘಾತಕ್ಕೆ ಕಾರಣ ಅನ್ನೋ ಸಿನಿಮಾ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಸೊ ಎಡಗೈ ಇದು ಸ್ಟೈಲ್ ಇದು. ಎನಿವೇಸ್, ಸಿನಿಮಾ ತುಂಬ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಆಗಿದೆ, ಹ್ಯೂಮರ್ ಇದೆ ಆ್ಯಂಡ್ ಗ್ರಿಪ್ಪಿಂಗ್ ಕೂಡ ಇದೆ. ಮೂರು ನಾಲ್ಕು ಕ್ಯಾರೆಕ್ಟರ್ ಇಟ್ಕೊಂಡು ತುಂಬ ಚೆನ್ನಾಗಿ ಸಿನಿಮಾ ತೊಗೊಂಡು ಹೋಗಿದ್ದಾರೆ. ಎಸ್ಪೆಷಲಿ ದಿಗಂತ್ಸ್ ಪರ್ಫಾರ್ಮೆನ್ಸ್ ಇಡೀ ಸಿನಿಮಾ ಒಂದು ಶೋಲ್ಡರ್ ಮೇಲೆ ಇಟ್ಕೊಂಡು ತೊಗೊಂಡು ಹೋಗಿದ್ದಾನೆ. So Diganth is back and all the best. ಒಳ್ಳೆ ಸಿನಿಮಾ ಆಗಿದೆ. ಧನು ಆಚಾರ್ ಅನ್ನೋ ಹೊಸ ಹುಡುಗಿ, ಮೊದಲನೇ ಸಿನಿಮಾ ಅಂತ ಗೊತ್ತಾಗಲ್ಲ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. nidhi ಶುಭಯ ನನ್ನ friend, she has done a fabulous job. Niroop ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಡೈರೆಕ್ಟರ್ ಕೂಡ ಮೊದಲನೇ ಸಿನಿಮಾ ಅಂತ ಗೊತ್ತಾಗಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ I think ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು. ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡೋಣ, ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ನೋಡೋಣ. All the best, thank you so much. ಇಲ್ಲಿಗೆ ಬರೋಕ್ಕೂ ಮುಂಚೆ ನಾನು ಸೋಷಿಯಲ್ ಮೀಡಿಯಾಲಿ ಒಂದು ಪೋಸ್ಟ್ ನೋಡಿದೆ. ವಿಮಾನ ದುರಂತ ಆಗಿದ್ದು 250 ಜನ ಅದರಲ್ಲಿ ಸಾವನ್ನು ಪಟ್ಟಿದ್ದಾರೆ. ಆ್ಯಂಡ್ ಎಲ್ಲರ ಆತ್ಮಕ್ಕೂ ಶಾಂತಿ ಸಿಗಲಿ. ಆ್ಯಂಡ್ ಈ ಥರ ದುರಂತ ಇನ್ನೊಂದ್ಸಲಿ ಆಗದೆ ನನಗೆ ಎಚ್ಚರಗೊಳ್ಳಿ ಅಂತ ಕೇಳ್ಕೊತ, ಆ್ಯಂಡ್ ತುಂಬ ದುಃಖವಾದ ಸಂಗತಿ. ಆ್ಯಂಡ್ ಎಲ್ಲರೂ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತ. Thank you.
Edagaiye Apaghatakke Karana ತುಂಬ ಚೆನ್ನಾಗಿರೋ ಮೂವಿ. ಒಂಥರ ಕುತೂಹಲನೂ ಮೂಡಿಸುತ್ತೆ, ಒಂದು ಸಸ್ಪೆನ್ಸ್ ಇದೆ, ಮತ್ತೆ ಹಾಗೆ ಕಾಮಿಡಿನೂ ಸಾಕಷ್ಟಿದೆ. ಆ್ಯಂಡ್ ಎಲ್ಲರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಮೆಸೇಜ್ ಇದೆ. ಅಂದರೆ ನಾವು ಯಾವಾಗಲೂ ಎಲ್ರಿಗೂ ಏ ಲೆಫ್ಟಿ ಲೆಫ್ಟಿ ಅಂತ ಇರ್ತೀವಿ, ಬಟ್ ಇಲ್ಲಿ ಆ ಎಡಗೈಯೇ ಅಪಘಾತಕ್ಕೆ ಕಾರಣ ಅಂತ ಹೆಸರಿಟ್ಟಿದ್ದಾರೆ. ಆದರೆ ಅದು ಒಂದು ಪಾಯಿಂಟ್ನ ಕೂಡ ಹೈಲೈಟ್ ಮಾಡಿದ್ದಾರೆ. ಒಟ್ಟು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡುವಂಥ ಚಿತ್ರ. ಖಂಡಿತ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಈ ಸಿನಿಮಾ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಏರ್ ಇಂಡಿಯಾದು ಒಂದು ವಿಮಾನ ದುರಂತ ಆಗಿದೆ. ತುಂಬ ಒಂಥರ ಬೇಜಾರಾಗುವಂಥ ವಿಷಯ. ಆದರೆ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಆಗಲ್ಲ. ರೀಸೆಂಟಾಗಿ ನಾನು ಕೂಡ ಅದೇ ಏರ್ ಇಂಡಿಯಾಲಿ, ಅಂದರೆ ಅಫ್ಕೋರ್ಸ್ ಅಹಮದಾಬಾದ್ ಅಲ್ಲ, ಬಟ್ ಬೆಂಗಳೂರಿಗೆ ಬಂದೆ. ಸೊ ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ಎಷ್ಟು ಒಂದು ಖುಷಿಯಾಗಿ ಬರ್ತಾ ಇರ್ತೀವಿ, ಬಟ್ ಈ ಥರದ್ದು ಒಂದು ಘಟನೆ ಆಗೋದಿದೆಯಲ್ಲ, ಅದು ಮನಸ್ಸಿಗೆ ತುಂಬ ನೋವನ್ನುಂಟು ಮಾಡುವಂಥದ್ದು. ಎಲ್ಲರೂ ಇವತ್ತು ಇನ್ನೂ ಸುಮಾರು 242 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅದು ತುಂಬ ಇನ್ನೇನು ಹೇಳಕ್ ತೋಚಲ್ಲ. ಇದು ಆಗ್ಬಾರ್ದಿತ್ತು. ತುಂಬಾನೇ ದುರದೃಷ್ಟಕರವಾದಂಥ ಒಂದು ವಿಷಯ. ಎಲ್ಲ ಆ ಕುಟುಂಬದವ್ರಿಗೂ ನನ್ನ ನಿಜವಾಗ್ಲೂ ನನ್ನ ಸಂತಾಪ ಸೂಚಿಸ್ತೀನಿ ಅಷ್ಟೇ.
ಈಗಷ್ಟೇ ಎಡಗೈ ಅಪಘಾತಕ್ಕೆ ಕಾರಣ ಅನ್ನೋ ಸಿನಿಮಾ ನೋಡ್ಕೊಂಡು ಬಂದಿದ್ದೀನಿ. ಸಮರ್ಥ ಅವರು ಫಸ್ಟ್ ಫಿಲ್ಮ್ ಅಂತ ಅನ್ಸೋದೇ ಇಲ್ಲ. It's beautifully done and ತುಂಬ ಚೆನ್ನಾಗಿ ಎಂಗೇಜ್ ಮಾಡ್ಕೊಂಡು ಹೋಗಿದ್ದಾರೆ.
Abhimanyu ಅವ್ರದ್ದು ಸಿನಿಮ್ಯಾಟೋಗ್ರಫಿ ಇದು. ಫಸ್ಟ್ ಟೈಮ್ ಇದು ಅವ್ರದ್ದು ಸಿನಿಮ್ಯಾಟೋಗ್ರಫಿ ನಾನು ನೋಡ್ತಾ ಇರೋದು. ಆ್ಯಂಡ್ ಅಷ್ಟೇ ಎಂಗೇಜಿಂಗ್ ಆಗಿ ಇಟ್ಕೊಂಡಿದ್ದಾರೆ. ಪ್ರದ್ಯೋತ್ತನ್ ಅವ್ರದ್ದು ಮ್ಯೂಸಿಕ್ ಮಾಡಿದ್ದಾರೆ. ಆ್ಯಂಡ್ ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಫಸ್ಟ್ ಟೈಮ್ ಹೆಸರು ಕೇಳ್ತಾ ಇರೋದು, ಸೊ ಸ್ವಲ್ಪ ಟೈಮ್ ತಗೋತಾ ಇದೆ ಗೊತ್ತಾಗೋಕ್ಕೆ, ಬಟ್ ಎಲ್ಲ ಅದ್ಭುತವಾಗಿ ಬಂದಿದೆ. diganth ಅವರಂತೂ ಸಿನಿಮಾನ ಥ್ರೂ ಔಟ್ ತುಂಬ ಚೆನ್ನಾಗಿ ಕ್ಯಾರಿ ಮಾಡ್ಕೊಂಡು ಹೋಗಿದ್ದಾರೆ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಅಂತ ನಂಗೆ ಅನ್ಸುತ್ತೆ. ನಿಮಗೂ ಇಷ್ಟ ಆಗುತ್ತೆ ಅನ್ಸುತ್ತೆ. ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಂಗೆ ಅನ್ಸುತ್ತೆ.
ಏನೋ ಮಾತಾಡ್ತಾವನೆ.
ಅಷ್ಟಲ್ಲ, ಅದರ ಹಿಂದೆ ಅವರ ಇಡೀ ಕುಟುಂಬ ಇದೆ. ಅದನ್ನು ನೋಡ್ತಾ ಇದ್ದರೆ, ಟಿವಿಗಳಲ್ಲಿ ಆ ದೃಶ್ಯಗಳನ್ನು ನೋಡ್ತಾ ಇದ್ದರೆ ಮನಸ್ಸು ಭಾಳ ಭಾರವಾಗಿದೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಥರದ ದುರಂತಗಳು ಇಲ್ಲಿಗೆ ಕೊನೆ ಆಗಲಿ. ಅಷ್ಟು ಮಡಿದಿರುವಂಥ ವಿಕ್ಟಿಮ್ಸ್ ಏನಿದ್ದಾರೆ ಅವರಷ್ಟು ಮನೆಯವರಿಗೆ ಭಗವಂತ ಅವರೆಲ್ಲರಿಗೂ ಕೂಡ ಈ ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಕೇಳ್ತೀನಿ.
ಈ ಮೂವಿ ತುಂಬಾ ಇಷ್ಟ ಆಯಿತು. ಪ್ರತಿಯೊಂದು ಮೂವಿ ಅಲ್ಲಿ ಅದು ಹೇಳ್ತೀನಿ, ಬಟ್ ಈ ಮೂವಿ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಈಗ ಈ ಮೂವಿ ಹಿಟ್ ಆಗಿಲ್ಲ ಅಂದರೆ ನಾನು diganth ಈ ಮೂವಿ ಹಿಟ್ ಆಗಿಲ್ಲ ಅಂದರೆ ನಾನು ಹೋಪ್ಸೇ ಬಿಟ್ಬಿಡ್ತೀನಿ. ಇಲ್ಲ, ನಿಜವಾಗ್ಲೂ ತುಂಬ ಹೆಮ್ಮೆ ಆಗ್ತಾಯಿದೆ. ಯಾಕೆಂದರೆ diganth ಇಡೀ ಮೂವಿನ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾನೆ. ಆಮೇಲೆ ನಾನು ತುಂಬಾ ನಕ್ಕಿದ್ದೀನಿ. ಆ್ಯಂಡ್ ಮೂವಿಯಲ್ಲಿ ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ. ಧನು ಅವ್ರ ಆ್ಯಕ್ಟ್ರೆಸ್ ತುಂಬಾ ಅಂದರೆ ಅದ್ಭುತವಾದ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. It's debut movie, ಆ ಥರ ಗೊತ್ತೇ ಆಗ್ತಿಲ್ಲ. ನಿಧಿ ಪಾತ್ರ ಕೂಡ ಸ್ಮಾಲ್ ಪೋರ್ಷನಲ್ಲಿ ತುಂಬ ನಗ್ಸಿದ್ದಾರೆ. But main credit goes to the director. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸಮರ್ಥರ ಒಬ್ಬ ಡಿರೆಕ್ಟರ್ ಬೇಕೇ ಬೇಕು. Because ಅವರು ತುಂಬಾ ಅಂದರೆ ಬ್ಯೂಟಿಫುಲ್ ಆಗಿ ಈ ಚಿತ್ರನ ತೆಗಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ.
ನಿರ್ದೇಶನ
ಸೊ ಪ್ರತಿಯೊಂದು ಸಾಂಗ್ ಕೂಡ ತುಂಬ ಚೆನ್ನಾಗಿದೆ. I hope word of mouth spread ಆಗುತ್ತೆ, ಯಾಕೆಂದರೆ it is worth watching. <laughs> ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಎಸ್, ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬಾನೇ ಖುಷಿಯಾಗಿದೆ. ನಾನು ಅಂದ್ರೆ ಸಾಕಷ್ಟು ನಮ್ದು ಪ್ರೀಮಿಯರು ಇದೇ ಥಿಯೇಟ್ರಲ್ಲಿ ನಡೆದಿದೆ, ಇದೇ ಜಾಗದಲ್ಲಿ ನಾವು ಪ್ರೆಸ್ ಮೀಟ್ ಎಲ್ಲ ಮಾಡಿದೀವಿ. ಬಟ್ ಆದ್ರೂ ಇವತ್ತು ನನಗೆ ಥಿಯೇಟರ್ನಲ್ಲಿ ಜನರ ಜೊತೆ ನೋಡ್ತಾ ಇದ್ದಾಗ ಅವ್ರ ರಿಯಾಕ್ಷನ್ನು, ಅವರು ಎಲ್ಲ ಪ್ರತಿಯೊಂದು ಹಾಸ್ಯ ದೃಶ್ಯಗಳಿಗೆಲ್ಲ ಸ್ಪಂದಿಸ್ತಾ ಇದ್ರು ಚೆನ್ನಾಗಿ, ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ರು. ಸೊ ಅದೆಲ್ಲ ನೋಡಿದ ಮೇಲೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ, ಒಂದು ಹೋಪ್ಸ್ ಇದೆ. ಸೊ ಈ ಸಿನಿಮಾಗೆ ಎಡಗೈ ಒಂದೇ ಅಲ್ಲ, ಎರಡು ಕೈ ಎತ್ತಿನಿ ಜೈ. ಪ್ಲೀಸ್.
ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡು ಮಾತಾಡ್ಬೇಕು.
ಧನು ಆಮೇಲೆ ನಿಧಿ ಇಬ್ರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಅವರಿಗೆ ನಾನು ಮೈಕ್ ಬಿಟ್ಕೊಡ್ತಾ ಇದ್ದೀನಿ.
ನೀವು ಹೇಳಬೇಕು.
ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ಜಲ್ದಿ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಎಲ್ಲರೂ ರಿಯಾಕ್ಷನ್ ನೋಡ್ಕೊಂಡು ಬಂದಿದ್ದೀನಿ. ಎಲ್ಲರಿಗೂ ತುಂಬ ಖುಷಿಯಾಗಿದೆ.
ಬನ್ನಿ, ಅಭಿಮನ್ಯು.
I think Diganth has done a great job. ಅವ್ರು ಸೋಲೋ ಆಗಿ ಮೂವಿ ಕ್ಯಾರಿ ಮಾಡಿದ್ದಾರೆ. Dhanu is a brilliant actress. I think Kannada ಸಿನಿಮಾಗೆ ಒಂದು ಕೊಡುಗೆ ಕೊಟ್ಟಂಗೆ. Don't forget us Dhanu, super star ಆದಮೇಲೆ. ಇಡೀ ಮೂವಿ ಹೇಗಿತ್ತು ಅಂದರೆ, ಟ್ವಿಸ್ಟ್ ಅಂಡ್ ಟರ್ನ್ಸ್ ತುಂಬ ಇತ್ತು. You keep guessing what's next, what's next ಅಂತ. ಸೊ ಎಂಡಿಂಗ್ ತನಕ you will be hooked to the movie. I am very proud to be such a part of such a brilliant movie. Thank you, thank you, Dhanu.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತದೆ ಎಲ್ರದ್ದು ರೆಸ್ಪಾನ್ಸ್ ಕೇಳಿ. ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಆ್ಯಕ್ಚುಲಿ ಮೊದಲೇ ಬಾರಿ ನೋಡ್ತಿರೋದು ಪೂರ್ತಿ ಪೂರ್ತಿ ಚಿತ್ರ ಫೈನಲ್ ಎಡಿಟ್ನ. ತುಂಬ ತುಂಬಾ ಖುಷಿ ಆಗ್ತದೆ. ವೆರಿ ಸ್ಪೆಷಲ್ ಡೇ ನನಗೆ. ಸೊ ಇಷ್ಟಪಟ್ಟಿದ್ದೀರಂದರೆ ದಯವಿಟ್ಟು 10 ಜನಕ್ಕೆ ಹೇಳಿ, ಅವರು ಬಂದು ನೋಡಲಿ ಸಿನಿಮಾನ. Thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ.
ಅಯ್ಯೋ, ಈ ಸಿನಿಮಾ ಇವ್ರಿಲ್ಲ ಅಂದ್ರೆ ಆಗ್ತಾ ಇರ್ಲಿಲ್ಲ. ಸೊ I don't know ಏನು ಹೇಳಬೇಕು ಅಂತ, because response is like
ಅಲ್ಲ, ನಾನಿರ್ಲಿಲ್ಲ ಅಂದ್ರೆ ಸಿನಿಮಾ ಆಗ್ತಿತ್ತೇನೋ, ಬಟ್ ನಮ್ಮ ಸಮರ್ಥ ಇರ್ಲಿಲ್ಲ ಅಂದ್ರೆ ದೇವರಣೆ ಆಗ್ತಾ ಇರ್ಲಿಲ್ಲ ಈ ಸಿನಿಮಾ.
so maybe ಈ ರೆಸ್ಪಾನ್ಸ್ ನೋಡಿ ಭಾಳ ಖುಷಿ ಆಗ್ತಾ ಇದೆ. ಜನ ನೋಡಿ, ಥಿಯೇಟರ್ನಲ್ಲಿ ಹೋಗಿ ನೋಡಿ, ಎಂಜಾಯ್ ಮಾಡಿ. I think ನಮಗೆ ಎರಡು ಪಿಲ್ಲರ್ಸ್ ಬಂದರು ನನಗೆ. ಸೊ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ, ಬಟ್ ಡೆಫಿನೆಟ್ಲಿ ನಿರೂಪ್ ಅವರು ಮಾತಾಡ್ತಾರೆ.
ಎಸ್, ನಾನು ಮಾತಾಡಾಯ್ತು.
ಎಲ್ರಿಗೂ ನಮಸ್ಕಾರ. ನನಗೆ ಫಸ್ಟು ಸಮರ್ಥ್ ಮತ್ತು ಗುರುದತ್ ಬಂದು ಕತೆ ಹೇಳಿದಾಗ ನಾನು ಸ್ಪೆಷಲ್ ಅಪಿಯರೆನ್ಸ್ ಮಾಡಲ್ಲ ಅಂತ ಹೇಳಿದೆ. ಬಟ್ ಒಂದ್ಸಲ ಕತೆ ಕೇಳಿ ಅಂದರು. ಆ್ಯಂಡ್ ಕತೆ ಕೇಳಿದಾಗ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ನಿಸ್ತು. ಆ್ಯಂಡ್ ಅಫ್ಕೋರ್ಸ್ diganth ಅವ್ರ ಜೊತೆ ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ಬರ್ಬೋದು ಅಂತ ಅನ್ನಿಸ್ತು. ಸೊ ನಾನು ಸಿನಿಮಾ ಮಾಡಿದಾಗ ವೆರಿ ಪ್ರೊಫೆಷ್ನಲ್ ಆಗಿ ಮಾಡಿದ್ರು. Samarth is a very good director. ಸೆಟ್ಟಲ್ಲಿ ಕೆಲಸ ಮಾಡಿದಾಗಲೇ ಅನ್ನಿಸ್ತಾ ಇತ್ತು. ಬಟ್ ಇವತ್ತು ಸಿನಿಮಾ ನೋಡಿದಾಗ ಅದು ಕನ್ಫರ್ಮ್ ಆಗಿದೆ. He's an asset. ನಾವು ಇಂಥ ಡೈರೆಕ್ಟರ್ಸ್ನ ಕನ್ನಡದಲ್ಲಿ ಉಳಿಸ್ಕೋಬೇಕು. ಹಾಗೆಯೇ ಸಿನಿಮಾದಲ್ಲಿ ಪ್ರತಿಯೊಬ್ಬ ಆ್ಯಕ್ಟರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಧನು ಅವರ ಮೊದಲನೇ ಸಿನಿಮಾ, ಆದರೆ ಸಿನಿಮಾ ನೋಡಿದಾಗ ಎಲ್ಲೂ ಹಾಗೆ ಅನ್ಸಲ್ಲ. ಆ್ಯಂಡ್ ನಿಧಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ರಾಧಿಕಾ ನಾರಾಯಣ್ ಅವರು ಇದ್ದಾರೆ, ಅವರು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬ ಆ್ಯಕ್ಟರ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. But Diganth, he carries the film. ತುಂಬ ಖುಷಿ ಆಯಿತು ನನಗೆ diganth ಅವ್ರ ಪರ್ಫಾರ್ಮೆನ್ಸ್ ನೋಡಿ. ಕ್ವರ್ಕಿನೆಸ್ಸು, ಆ ಹ್ಯೂಮರು, ಅದನ್ನು ಕ್ಯಾರಿ ಮಾಡಿದಂಥ ರೀತಿ. ನಾನು ಸಿನಿಮಾ ನೋಡ್ತಾ ಇದ್ದಾಗ diganth ಅವರ ರೋಲಲ್ಲಿ ನನಗೆ ಬೇರೆ ಯಾರನ್ನೂ ಇಮ್ಯಾಜಿನ್ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ. He's done it so well and I am very happy for him, very happy for Samarth, Nidhi, Dhanu and of course ನಮ್ಮ ಡಿಸ್ಟ್ರಿಬ್ಯೂಟರ್ ಆ್ಯಂಡ್ ರಾಜೇಶ್ ಅವರು, ಗುರುದತ್. ಕಂಗ್ರ್ಯಾಚುಲೇಷನ್ಸ್. ಒಂದು ಅದ್ಭುತವಾದಂಥ ಸಿನಿಮಾ.
ದಯವಿಟ್ಟು ಥಿಯೇಟರ್ಗೆ ಬಂದು ಈ ಸಿನಿಮಾನ ನೋಡಿ. ನಿಮ್ಮ ಸಪೋರ್ಟ್ ಈ ತಂಡಕ್ಕೆ ಬೇಕು. ಆ್ಯಂಡ್ ನಿಮಗೆ ಈ ಸಿನಿಮಾ ಇಷ್ಟ ಆದರೆ ನಿಮ್ಮ ಲೆಫ್ಟ್ ಹ್ಯಾಂಡ್ ಆದರೂ ಯೂಸ್ ಮಾಡಿ, ರೈಟ್ ಹ್ಯಾಂಡ್ ಆದರೂ ಯೂಸ್ ಮಾಡಿ. ದಯವಿಟ್ಟು ಈ ಸಿನಿಮಾದ ಬಗ್ಗೆ ಟ್ವೀಟ್ ಮಾಡಿ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಹಾಕಿ. Thank you so much.